ಎಲ್ಲ ಮಕ್ಕಳಿಗೂ ಇವತ್ತಿನ hakkiyaBalaga ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮಕ್ಕಳೇ, ನಿಮಗೆಲ್ಲ ಸ್ಕೂಲ್ ರಿಓಪನ್ ಆಯ್ತಾ? ಮತ್ತೆ ಫ್ರೆಂಡ್ಸ್ ಎಲ್ಲ ಜೊತೆಗೆ ಸಿಗ್ತಿದಾರಲ್ಲ, ಖುಷಿಯಾಗಿರ್ಬೇಕಲ್ಲ. ಯಾಕೆ ಅಂದರೆ ಮನೆಯಲ್ಲಿ ಎಷ್ಟೇ ಫ್ರೆಂಡ್ಸ್ ಇದ್ದರೂ ಸ್ಕೂಲಿಗೆ ಬಂದಾಗ ಸ್ಕೂಲಲ್ಲಿರೋ ಫ್ರೆಂಡ್ಸ್ನ ಮೀಟ್ ಮಾಡೋದು, ಅವ್ರ ಜೊತೆ ಮಾತಾಡೋದು ಎಷ್ಟು ಖುಷಿ ಕೊಡುತ್ತಲ್ಲ. ಹಾಗೆ ನಮಗೆ ಖುಷಿ ಕೊಡೋದು ಯಾವುದು ಗೊತ್ತಾ? ಇಲ್ಲಿ ನೀವೆಲ್ಲ ಬರ್ತಿರಲ್ಲ, ಬಂದಾಗ ನಿಮ್ಮಲ್ಲಿರೋ ಪ್ರತಿಭೆಗಳನ್ನು ಹುಡುಕಿ ಮಾತಾಡಿಸ್ತಾ ಹೋಗ್ತೀವಲ್ಲ, ಅದು ನಮಗೆ ತುಂಬ ಖುಷಿ ಕೊಡುತ್ತೆ. ಅದೇ ಥರ ಇವತ್ತು ನಮ್ಮ ಸ್ಟುಡಿಯೋದಲ್ಲಿರೋದು Jishnu Seshadri. ಇವನು ಎಷ್ಟೊಂದು ಪ್ರತಿಭೆಗಳನ್ನು ಇಟ್ಕೊಂಡಿದ್ದಾನೆ ಅಂತಂದರೆ, ವೇದ ಬರುತ್ತಂತೆ, ಭಗವದ್ಗೀತೆ ಕಲ್ತಿದ್ದಾನಂತೆ, ಆಮೇಲೆ ಸಂಗೀತ ಕಲಿತಿದ್ದಾನೆ, ಅದ್ರ ಜೊತೆಗೆ ಕಥೆ ಹೇಳ್ತಾನೆ, ಇನ್ನೂ ಏನೇನು ಮಾಡ್ತಾನೆ ಜಿಷ್ಣು, ಇದನ್ನೆಲ್ಲ ಅವನ ಹತ್ರನೇ ಮಾತಾಡ್ತಾ ಹಾಗೇನೇ ಅವನ ಟ್ಯಾಲೆಂಟ್ನ ಒಂಚೂರು ಚೂರು ಪರಿಚಯ ಮಾಡ್ಕೊಳ್ತಾ ಹೋಗೋಣ. ಹಾಯ್ ಜಿಷ್ಣು,
ಹರಿ ಓಂ.
ನಮಸ್ತೆ.
ನಮಸ್ತೆ.
ನೋಡು, ಇದು ನಮ್ಮ ಭಾರತೀಯತೆ ಅನ್ನೋದನ್ನ ನೀನು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟೆ. ಹಾಯ್ ಅನ್ಬಾರ್ದು, ನೋಡಿದ ತಕ್ಷಣ ನಮಸ್ಕಾರ ಅನ್ಬೇಕು ಅಲ್ವಾ?
ಹಾಂ, ಧನ್ಯವಾದ.
ಈಗ ನನಗೆ ಒಂದು ಪ್ರಶ್ನೆ ಏನು ಗೊತ್ತಾ, ನೀನು ಏನೇನೋ ಪ್ರತಿಭೆಗಳನ್ನು ಮೈಗೂಡಿಸ್ಕೊಂಡಿದ್ಯಾ ಅಂತ ಹೇಳ್ತಿದ್ರು.
ಹಾಂ,
ಏನೇನು ಕಲ್ತಿದ್ಯಾ ನೀನು?
ನಾನು ಈಗ ಸಂಗೀತ ಕಲಿತಿದ್ದೀನಿ, ಗಮಕ ಕಲಿತಿದ್ದೀನಿ, ನಾಟಕ ಕಲಿತಿದ್ದೆ, ಮತ್ತು ಭಗವದ್ಗೀತೆ ಎಲ್ಲ 18 ಅಧ್ಯಾಯ ಕಂಠಸ್ಥ, ಮತ್ತು ಕಥೆಗಳನ್ನು ಹೇಳ್ತೀನಿ. ಇನ್ನೂ ಜಾಸ್ತಿ ಇದೆ, ಆದರೆ ಜ್ಞಾಪಕ ಬರ್ತಿಲ್ಲ.
ಸದ್ಯಕ್ಕೆ ಸಾಕು ಅಂತ. ಹಾಂ, ಓಕೆ.
ಹಾಂ,
ಈ ಭಗವದ್ಗೀತೆಯಲ್ಲಿ ನೀನೇನೇನೋ ಪರೀಕ್ಷೆಗಳನ್ನು ಪಾಸ್ ಮಾಡಿದ್ಯಾ ಅಂತ ಹೇಳ್ತಿದ್ರು, ಯಾವ್ದ್ಯಾವುದು?
ಹೌದು. ಇದು ಗೀತಾ ಪರಿವಾರಲ್ಲಿ ನಾನು ಕಲಿತಿದ್ದು. ಅಲ್ಲಿ ಭಗವದ್ಗೀತೆಗೆ ಒಂದು 4-5 ಪರೀಕ್ಷೆಗಳಿರುತ್ತೆ. ಕೊನೆಯದಕ್ಕೆ ವ್ರತಿ, ಎಲ್ಲ 18 ಅಧ್ಯಾಯಗಳನ್ನು ಹೇಳೋದು. ಮೊದಲಿಗೆ ಗುಂಜನ್ ಅಂತ ಸ್ಕ್ರಿಪ್ಟ್ ನೋಡಿಕೊಂಡು ವಿಡಿಯೋ ರೆಕಾರ್ಡ್ ಮಾಡಿ ಅವ್ರಿಗೆ ಕಳಿಸೋದು. ಮತ್ತು ಜಿಜ್ಞಾಸು, ಪಾಠಕ್, ಪಥಿಕ್ ಮತ್ತು ವ್ರತಿ ಇವೆಲ್ಲ ಅವರೇ ಎಕ್ಸಾಮಿನ್ ಮಾಡಿ ಅವರು ಮಾರ್ಕ್ ಕೊಡ್ತಾರೆ.
ಏನಂತ ಕೇಳ್ತಾರೆ ಎಕ್ಸಾಮಲ್ಲಿ?
ಎಕ್ಸಾಮಲ್ಲಿ ಮಧ್ಯ ಮಧ್ಯ ಶ್ಲೋಕ ಕೇಳ್ತಾರೆ. ಒಂದಷ್ಟು ಚಾಪ್ಟರ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಜಿಜ್ಞಾಸುಗೆ 12, 15, 16 ಇತ್ತು. ಹೇಳ್ದಂಗೆ ವೃತ್ತಿಗೆ ಎಲ್ಲ 18 ಇರುತ್ತೆ. ಹಾಗೆ ಸಿಲಬಸ್ ಕೊಟ್ಟಿರ್ತಾರೆ, ಅದನ್ನು ಕಂಠಸ್ಥ ಮಾಡಿಕೊಂಡು ಎಕ್ಸಾಮ್ ತಗೋಬೇಕು. ಆಗ ಅವರು ಮಧ್ಯ ಮಧ್ಯ ಕೇಳಿ ಆಗ ನಮಗೆ ಎಕ್ಸಾಮಲ್ಲಿ ಮಾರ್ಕ್ಸ್ ಕೊಡ್ತಾರೆ.
ನನಗೇನಾದರೂ ಭಗವದ್ಗೀತೆಯಲ್ಲಿ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಶ್ಲೋಕ ಹೇಳು ಅಂದರೆ ಒಂದೇ ಒಂದು ಶ್ಲೋಕ ನೆನಪಿಗೆ ಬರೋದು ಯಾವುದು ಗೊತ್ತಾ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
ಅದು ಒಂದೇ ಶ್ಲೋಕ ನನಗೆ ಜ್ಞಾಪಕ ಬರೋದು. ನಿಂಗೆ 18 ಅಧ್ಯಾಯದಲ್ಲಿ ಅಷ್ಟೂ ಶ್ಲೋಕಗಳು ಹೇಗೆ ಜ್ಞಾಪಕ ಇರುತ್ತೆ?
ಹೇಗೆ ಅಂದರೆ ಪ್ರತಿ ದಿವಸ ನಾವು ಅಭ್ಯಾಸ ಮಾಡಿದ್ರೆ ಒಂದೋ ಎರಡೋ ಅಧ್ಯಾಯ ಹಾಗೆ ಬಾಯಿಗೆ ಬಂದ್ಬಿಡುತ್ತೆ,
ಅಷ್ಟು ಈಸಿಯಾಗಿ ಬಂದ್ಬಿಡುತ್ತಾ?
ಈಸಿಯಾಗಿ ಬರುತ್ತೆ. ಒಂದೊಂದು ಸಲ ನೋಡಿಕೊಂಡು ಹೇಳಿ, ಆಮೇಲೆ ಯಾರಾದರೂ ಇದ್ದರೆ ಮನೇಲಿ ಅವ್ರನ್ನ ಕೇಳೋಕ್ಕೆ ಹೇಳಿದ್ರು ಹಾಗೂ ಇದೆ.
ನೀನು ಯಾರಿಗೆ ಕೇಳಕ್ಕೆ ಹೇಳ್ತಿದ್ದೆ ಮನೆಯಲ್ಲಿ?
ಅಮ್ಮ
ಅಮ್ಮಂಗೆ ಚೆನ್ನಾಗಿ ಗೊಳೈಕೊಂತೀಯಾ?
ಚೆನ್ನಾಗಿ ಅಂತಲ್ಲ, ಸ್ವಲ್ಪ ಜಾಸ್ತಿ.
ಸ್ವಲ್ಪ ಜಾಸ್ತಿ. ನೀನು ವೃತ್ತಿ ಪರೀಕ್ಷೆ ಪಾಸ್ ಮಾಡಿದೆ ಅಂತ ಹೇಳಿದೆಯಲ್ಲ, ಇದರಲ್ಲಿ ಈ ಪರೀಕ್ಷೆಯನ್ನು ಉತ್ತೀರ್ಣರಾಗುವಂಥವ್ರು ತುಂಬ ಹಿರಿಯರೇ ಇರ್ತಾರೆ. ಚಿಕ್ಕ ಮಕ್ಕಳು, ಈ ವಯಸ್ಸಿನ ಮಕ್ಕಳು ಉತ್ತೀರ್ಣರಾಗಿರೋದು ತುಂಬ ಕಡಿಮೆ. ಅದರಲ್ಲಿ ನಿಂದೊಂದು ರೆಕಾರ್ಡ್ ಇದೆ ಅಂತ ಹೇಳ್ತಿದ್ರು, ಹೌದಾ?
ಹೌದು, ರೆಕಾರ್ಡ್ ಇದೆ.
ಏನಕ್ಕೆ?
ರೆಕಾರ್ಡು ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಮಾಡಿದ್ದೀನಿ. ಇಂಡಿವಿಜುವಲ್ ಆಗಿ ಒಂದು ರೆಕಾರ್ಡು ಅಲ್ಲಿ ಫಾಸ್ಟೆಸ್ಟ್ ಎರಡನೇ ಅಧ್ಯಾಯ, ಅದರಲ್ಲಿ 72 ಶ್ಲೋಕ ಇದೆ. ಅದನ್ನು ಫಾಸ್ಟೆಸ್ಟಾಗಿ ಹೇಳಿರೋದು 9 ನಿಮಿಷ ಅಷ್ಟು ಆಗಿರುತ್ತೆ. ಅದು ಈಗ ರೆಕಾರ್ಡ್ಗೆ ಅತಿ ಕಡಿಮೆ ಟೈಮ್ ತಗೊಂಡು ಹೇಳಿರೋದು.
ಈಗ ನಿನ್ನ ಫ್ರೆಂಡ್ಸ್ಗೆಲ್ಲ ನಾವು ಹೇಳ್ತಾ ಇದ್ದೀವಿ ನೀನು ಪರಿಚಯ ಮಾಡಿಕೊಡ್ಬೇಕಾದ್ರೆ, ಜಿಷ್ಣು ಹೇಗೆ ಭಗವದ್ಗೀತೆಯಲ್ಲಿ ಪರೀಕ್ಷೆಗಳನ್ನು ಪಾಸ್ ಮಾಡಿದ್ದಾನೆ, ಏನು 18 ಅಧ್ಯಾಯಗಳನ್ನು ಕಂಠಸ್ಥ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ಹೇಳಬೇಕಾದ್ರೆ ಅವ್ರಿಗೆಲ್ಲ ಒಂದು ಕುತೂಹಲ ಹುಟ್ಟುತ್ತೆ ಅಲ್ವಾ? ಹೇಗೆ ಆಡ್ತಾನೆ ಇವನು ಭಗವದ್ಗೀತೆ ಕೇಳಬೇಕು ಅಂತ. ಯಾವ ಅಧ್ಯಾಯ ನಿನಗೆ ತುಂಬ ಇಷ್ಟಪ್ಪ?
ತುಂಬ ಇಷ್ಟ ನನಗೆ 14ನೇ ಅಧ್ಯಾಯ.
ಯಾವುದದು?
ಅದು ಗುಣತ್ರಯ ವಿಭಾಗ ಯೋಗ. ಯಾಕಿಷ್ಟ ಅಂದರೆ ಅಲ್ಲಿ 3 ಗುಣಗಳನ್ನು ಹೇಳ್ಕೊಡತ್ತೆ ಭಗವದ್ಗೀತೆ ಅಲ್ಲಿ. ಮತ್ತು ಯಾವ ಗುಣ ಯಾವ ಏಜ್ ಲಿಮಿಟ್ಗೆ ಬೆಸ್ಟು ಅನ್ನೋದು ಅಲ್ಲೂ ಗೊತ್ತಾಗತ್ತೆ.
ಈಗ ಯಾವುದನ್ನು ಕೇಳಿಸ್ತೀಯ?
ಅದೇ ಅಧ್ಯಾಯ.
ಅದೇ ಅದೇ. ಎಷ್ಟು, ಒಂದು 10 ಶ್ಲೋಕ ಹೇಳ್ತೀಯಾ?
ಸರಿ. ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಚತುರ್ದಶೋಧ್ಯಾಯಃ. ಶ್ರೀ ಭಗವಾನುವಾಚ. ಪರಂ ಭೂಯಃ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ ಯಜ್ಞಾತ್ವಾ ಮುನಯಃ ಸರ್ವೇ ಪರಾಂ ಸಿದ್ಧಿಮಿತೋ ಗತಾಃ. ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ. ಸರ್ಗೇಪಿ ನೋಪಜಾಯಂತೆ ಪ್ರಲಯೇ ನ ವ್ಯಥಂತಿ ಚ. ಮಮ ಯೋನಿರ್ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ. ಸಂಭವಃ ಸರ್ವಭೂತಾನಾಂ ತತೋ ಭವತಿ ಭಾರತ. ಸರ್ವಯೋನಿಷು ಕೌಂತೇಯ ಮೂರ್ತಯಃ ಸಂಭವಂತಿ ಯಾಃ. ತಾಸಾಂ ಬ್ರಹ್ಮ ಮಹದ್ಯೋನಿರಹಂ ಬೀಜಪ್ರದಃ ಪಿತಾ. ಸತ್ವಂ ರಜಸ್ತಮ ಇತಿ ಗುಣಾಃ ಪ್ರಕೃತಿ ಸಂಭವಾಃ. ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ತತ್ರ ಸತ್ವಂ ನಿರ್ಮಲತ್ವಾತ್ ಪ್ರಕಾಶಕಮನಾಮಯಂ. ಸುಖಸಂಗೇನ ಬಧ್ನಾತಿ ಜ್ಞಾನಸಂಗೇನ ಚಾನಘ.
ರಜೋರಾಗಾತ್ಮಕಂ ವಿದ್ಧಿ ತೃಷ್ಣಾ ಸಂಗ ಸಮುದ್ಭವಂ ತನ್ನಿಬಧ್ನಾತಿ ಕೌಂತೇಯ ಕರ್ಮ ಸಂಗೇನ ದೇಹಿನಂ ತಮಸ್ತ್ವಜ್ಞಾನಜಂ ವಿದ್ಧಿ ಮೋಹನಂ ಸರ್ವದೇಹಿನಾಂ ಪ್ರಮಾದಾಲಸ್ಯ ನಿದ್ರಾಭಿಸ್ತನ್ನಿಬಧ್ನಾತಿ ಭಾರತ ಸತ್ವಂ ಸುಖೇ ಸಂಜಯತಿ ರಜಃ ಕರ್ಮಣಿ ಭಾರತ ಜ್ಞಾನಮಾವೃತ್ಯ ತು ತಮಃ ಪ್ರಮಾದೆ ಸಂಜಯತ್ಯುತ.
ಎಷ್ಟು ಚೆನ್ನಾಗಿ ಹಾಡ್ತೀಯ ನೀನು ಅಂದರೆ, ನೀನು ಹಾಡ್ತಾ ಇದ್ರೆ ಭಗವದ್ಗೀತೆನ ಕೇಳ್ತಾನೇ ಇರೋಣ ಅನ್ಸುತ್ತೆ. ಆಮೇಲೆ ಆ ಉಚ್ಚಾರಣೆ ಇದೆಯಲ್ಲ, ಎಷ್ಟು ಸ್ಪಷ್ಟವಾಗಿದೆ ಅಂದರೆ ಸುಮ್ಮನೆ ಕೇಳ್ತಿದ್ರೂ ಅರ್ಥ ಆಗ್ತಾ ಹೋಗುತ್ತೆ ಏನು ಹೇಳ್ತಿರೋದು ಅನ್ನೋದು. ಈ ಥರ ಹೀಗೆ ಉಚ್ಚಾರಣೆ ಮಾಡಬೇಕು ಅನ್ನೋದು, ಆ ಶಬ್ದ ಉಚ್ಚಾರಣೆ ಹೇಗೆ ಕಲ್ತ್ಕೊಂಡೆ ನೀನು?
ಅದಕ್ಕೂ thanks to Geetha Parivar. ಅವರು ಕರೆಕ್ಟಾಗಿ ಸಂಸ್ಕೃತ ಗ್ರಾಮರ್ ಅಂದರೆ ಅನುಸ್ವಾರ ವಿಸರ್ಗ ಬಂದಾಗ ಎಂಡಿಂಗ್ ಸೌಂಡ್ ಹೇಗಿರಬೇಕು ಅಂತ ಅವರೇ ಹೇಳ್ಕೊಟ್ಟಿದ್ದು.
ಯಾಕಂದರೆ ಸಂಸ್ಕೃತದಲ್ಲಿ ಆ ಅಕಾರ ದೀರ್ಘ ಹೇಳಿದ್ರು ಅದಕ್ಕೊಂದು ಅರ್ಥ ಹುಟ್ಟತ್ತೆ.
ಹಾಂ, ಅದಕ್ಕೆ ಅವಗ್ರಹ ಅಂತಾರೆ.
ಇದಲ್ದಿರ ನೀನು ಗಮಕ ವಾಚನ ಬೇರೆ ಕಲಿತೆ.
ಹಾಂ,
ಗಮಕ ವಾಚನಕ್ಕೆ ಇಂಟ್ರೆಸ್ಟ್ ಹೇಗೆ ಬಂತು ನಿಂಗೆ?
ಇಂಟ್ರೆಸ್ಟು ಅದಕ್ಕೂ ಮ್ಯೂಸಿಕ್ ಟೀಚರೇ ಕಾರಣ. ಅವರು ಗಮಕಕ್ಕೆ ಹೋಗ್ತಿದ್ರು. ಆಮೇಲೆ ನಾನು ಆಗ ಚೆನ್ನಾಗಿ ಹಾಡ್ತಿದ್ದೆ ಅಂತ ಅನ್ನಿಸ್ತು ಅವ್ರಿಗೆ. ಆಗ ಗಮಕಾನೂ ಕಲಿಬೋದು ನೀನು ಹೀಗೆ ಅಂತ. ಹಾಗೆ ಗಮಕಕ್ಕೆ ಪರಿಚಯ ಆಗಿ ನಾನು ಒಂದು ದಿವಸ ಗಮಕ ವಾಚನ ಟೀಚರ್ ಮನೆಗೆ ಹೋಗಿದ್ದೆ. ಆಗ ಅವ್ರ ಟೀಚರು ನಮ್ಮ ಟೀಚರು ಇಬ್ಬರೂ ಬಂದಿದ್ದರು. ಆಗ ಗಮಕ ವಾಚನ ಕೇಳಿದೆ, ಚೆನ್ನಾಗಿದೆ ಅನ್ನಿಸ್ತು. ಮತ್ತು ನನಗೂ ಇಂಟ್ರೆಸ್ಟ್ ಬಂತು ಆಗ. ಹಾಗೆ ಗಮಕ ಕಲ್ತಿದ್ದು.
ಗಮಕದ್ದು ಎಕ್ಸಾಮ್ ತೊಗೊಂಬಿಟ್ಯಾ?
ಹಾಂ, ಪ್ರಥಮ ಆಗಿದೆ. ಪ್ರೌಢ ವಿದ್ವತ್ ಇನ್ನೂ ಆಗಬೇಕು.
ಇಷ್ಟೆಲ್ಲ ನೀನು ಮಾಡಬೇಕಾದ್ರೆ ನಿನಗೆ ಅಂತ ಆಟ ಆಡೋಕ್ಕೆ ಟೈಮ್ ಸಿಗತ್ತಾ?
ಸ್ವಲ್ಪ ಸಿಗುತ್ತೆ,
ಎಷ್ಟೊತ್ತು ಸಿಗತ್ತೆ?
ಒಂದು ಅರ್ಧ ಗಂಟೆ.
ಅಯ್ಯೋ, ಅಷ್ಟೇನಾ?
ಹಾಂ, ಸಾಕು.
ಸಾಕಾ ನಿಂಗೆ ಆಟ ಆಡೋಕ್ಕೆ? ಏನು ಆಟ ಆಡ್ತೀಯಾ?
ಅಮ್ಮನ ಜೊತೆ ಒಂದು ಸ್ವಲ್ಪ ಡಾಮಿನೋಸ್ ಆ ಥರದ ಆಟ, ಮತ್ತು ಬಾಲ್ವೇದ ಟಾಯ್ಸು ಅದು ಸಿಗುತ್ತೆ, ಅದನ್ನು ಆಡ್ತೀನಿ.
ಹೊರಗಡೆ ಹೋಗಲ್ವಾ ಫ್ರೆಂಡ್ಸ್ ಜೊತೆ?
ಅದು once in a blue moon.
ಯಾಕೆ ಫ್ರೆಂಡ್ಸ್ ಇಲ್ವಾ ನಿಂಗೆ?
ಇದ್ದಾರೆ ನಮ್ಮ ಮನೆಯಲ್ಲೇ, ಆದ್ರೂ ಈ ಕೆಲಸ ಎಲ್ಲ ಸಿಗುತ್ತೆ, ಅದಕ್ಕೆ ಹೋಗೋಕ್ಕಾಗಲ್ಲ.
ನೀನು ಫುಲ್ ಎಂಗೇಜ್ ಆಗಿಬಿಟ್ಟಿರ್ತೀಯ ನಿನ್ನ ಕೆಲಸಗಳಲ್ಲೇನೆ.
ಹಾಂ, ಹೌದು.
ಈಗ ನೀನು ಹಾಡು ಕಲಿತೆ ಅಂದೆ, ಯಾರ ಹತ್ರ ಕಲ್ತಿದ್ದು ನೀನು?
ಹಾಡು ಚೈತ್ರ ಶ್ರೀಕಾಂತ್ ಅಂತ ನರಹರಿ ದೀಕ್ಷಿತ್ ಅವರ ಸ್ಟೂಡೆಂಟು.
ಅವ್ರ ಹತ್ರ ಕ್ಲಾಸಿಕಲ್ ಮ್ಯೂಸಿಕ್ಕಾ?
ಹಾಂ, classical music.
Okay okay.
ಈಗ ಒಂಚೂರು ಕ್ಲಾಸಿಕಲ್ ಮ್ಯೂಸಿಕ್ದು ಯಾವುದಾದ್ರೂ ಶಾಸ್ತ್ರೀಯ ಸಂಗೀತದ ಕೃತಿ ಕೇಳಿಸ್ತೀಯಾ?
ಹಾಂ, ಗಂ ಗಣಪತೆ ಅಂತ ರೂಪಕ ತಾಳದಲ್ಲಿ ಮುತ್ತಯ್ಯ ಭಾಗವತರವರು ರಚಿಸಿದ್ದಾರೆ.
ಹಾಂ.
ರಾಗ ಹಂಸಧ್ವನಿ. ಸರಿ ಗ ಪ ನಿ ಸ ಸ ನಿ ಪ ಗ ರೇ ಸ. ಗಂ ಗಣಪತೆ ನಮೋ ನಮೋ ಶಂಕರಿ ತನಯ ನಮೋ ನಮೋ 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 ಗಂ ಗಣಪತೆ. ಅಂಕುಶಧರ ಮಂಗಳಕರ ಪಂಕಜ ಚರಣ, ಅಂಕುಶಧರ ಮಂಗಳಕರ ಪಂಕಜ ಚರಣ ಭರಣ, ಅಂಕುಶಧರ ಮಂಗಳಕರ ಪಂಕಜ ಚರಣ ಭರಣ ಗಂ ಗಣಪತೆ ನಮೋ ನಮೋ ಶಂಕರಿ ತನಯ ನಮೋ ನಮೋ ಗಂ ಗಣಪತೆ. ಪಂಕಜಾಸನಾದಿ ವಂದಿತ ಭಕ್ತಾರ್ಥಿ ಹರಣ ಮುದಿತ, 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 ಕುಂಕುಮಾಭ ಗುಣನಿಧೆ ಹರಿಕೇಶ ಕುಮಾರ, ಕುಂಕುಮಾಭ ಗುಣನಿಧೆ ಹರಿಕೇಶ ಕುಮಾರ ಮಂದಾರ, ಕುಂಕುಮಾಭ ಗುಣನಿಧೆ ಹರಿಕೇಶ ಕುಮಾರ ಮಂದಾರ ಗಂ ಗಣಪತೆ ನಮೋ ನಮೋ ಶಂಕರಿ ತನಯ ನಮೋ ನಮೋ ಗಂ ಗಣಪತೆ. ಹೇ ಹೇ.
ಚೆನ್ನಾಗಿ ಹಾಡ್ತೀಯ ಜಿಷ್ಣು. ಮತ್ತು ನೀನು ಪ್ರೋಗ್ರಾಮ್ಸ್ಗೆ ಕಾಂಪೇರಿಂಗ್ ಎಲ್ಲ ಮಾಡ್ತೀಯಾ ಅಂತ ಕೇಳಿದೆ, ಹೌದಾ?
ಹೌದು,
ಎಲ್ಲಿ ಮಾಡ್ತೀಯಾ?
ಅವಕಾಶ ಸಿಕ್ಕಿದಾಗೆಲ್ಲ ಮಾಡ್ತೀನಿ.
ಹ್ಞೂ
ಈಗ ಚಂದ್ರಿಕಾ ಬದ್ರಿನಾಥ್ ಅಂತ ಅವರು ನಮಗೆ ಸ್ಕೂಲಲ್ಲಿ ಹೇಳ್ಕೊಡ್ತಿದ್ರು.
ಹ್ಞೂ
ಅವರು ಒಂದೊಂದು ಸಲ ಇಲ್ಲಿ ಹರಿದಾಸ ಹಬ್ಬ ಅಂತ ಕೇಳಿರ್ಬೋದು, ಅಲ್ಲಿ ಏನಾದರೂ ನಮಗೆ ಪ್ರೋಗ್ರಾಮ್ ಸಿಕ್ಕಿದ್ರೆ ಅಲ್ಲಿ ನನ್ನ ಕಾಂಪೇರಿಂಗಿಗೆ ಕರೀತಾರೆ.
ಹ್ಞೂ ಹ್ಞೂ
ಮತ್ತು ಸ್ಕೂಲಲ್ಲಿ ಏನಾದರೂ ಪ್ರೋಗ್ರಾಮು ಅಂಥದ್ದಿದ್ರೆ ಫಸ್ಟ್ ಪ್ರಯಾರಿಟಿ ನಾನೇ ಈಗ.
ಕಾಂಪೇರಿಂಗ್ಗೆ ಸ್ಕ್ರಿಪ್ಟ್ ಎಲ್ಲ ನೀನೇ ರೆಡಿ ಮಾಡ್ಕೊತೀಯಾ?
ಹೌದು, ಸ್ವಲ್ಪ ಹೌದು. ನಮ್ಮಮ್ಮನೂ ಮೋಸ್ಟ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ.
ಅಂದರೆ ನಿನಗೆ ಈ ಥರ ಇರುತ್ತೆ ಪ್ರೋಗ್ರಾಮ್ ಫಾರ್ಮ್ಯಾಟು ಅಂತ ಹೇಳಿದ್ರೆ ಅದಕ್ಕೆ ತಕ್ಕಂಗೆ ನೀನು ರೆಡಿ ಮಾಡ್ಕೊತೀಯಾ, ಹೇಗೆ ಮಾಡ್ತೀಯಾ?
ಪ್ರೋಗ್ರಾಮ್ ಫಾರ್ಮ್ಯಾಟ್ ಫಸ್ಟ್ ತಿಳ್ಕೊತೀನಿ, ಆಮೇಲೆ ಅದನ್ನು ಅಮ್ಮಂಗೆ ಹೇಳ್ತೀನಿ, ಹೇಗೆ ಬರಿಬೋದು ಅಂತ ನಾನು ಸ್ವಲ್ಪ ಹೇಳ್ತೀನಿ.
ಹ್ಞೂ
ಆಗ
ನೀನು ಅಮ್ಮಂಗೆ ಹೇಳ್ಕೊಡ್ತೀಯ?
ಹೆಂಗೆ ಕಾಂಪೇರಿಂಗ್ ಅದಕ್ಕೆ ಫಿಟ್ ಆಗುತ್ತೆ ಅಂತ ಹೇಳ್ತೀನಿ.
ಹಾಂ,
ಅವಳು ವರ್ಡಿಂಗ್ಸ್ ಎಲ್ಲ ಹಂಗೆ ಹಾಕಿ ಕೊಡ್ತಾಳೆ.
ಅಂದರೆ ನಂಗೆ ಈ ಥರ ಇರಬೇಕು ಅಂತ ಇನ್ಸ್ಟ್ರಕ್ಷನ್ ಅಮ್ಮಂಗೆ ಕೊಡ್ತೀಯ, ಆಮೇಲೆ ಅಮ್ಮ ಅದಕ್ಕೆ ತಕ್ಕಂಗೆ ಸ್ಕ್ರಿಪ್ಟ್ ರೆಡಿ ಮಾಡ್ತಾರೆ.
ಹೌದು,
ಆ ಸ್ಕ್ರಿಪ್ಟ್ ರೆಡಿ ಮಾಡಿದ್ದನ್ನು ನೀನು ಓದ್ಕೊಂಡು ಹೋಗ್ತೀಯಾ ಅಥವಾ ಸ್ಕ್ರಿಪ್ಟನ್ನೇ ಫಾಲೋ ಮಾಡಿ ಕಂಪೇರ್ ಮಾಡ್ತೀಯಾ?
ಓದ್ಕೊಂಡು ಹೋಗಿರ್ತೀನಿ.
ಹ್ಞೂ
ಅಕಸ್ಮಾತ್ ಏನಾದರೂ ತಪ್ಪಿದ್ರೆ ಆಗ ಸ್ಕ್ರಿಪ್ಟ್ ಅಲ್ಲೇ ಇರುತ್ತೆ, ಅದನ್ನು ತೆಕ್ಕೊಂಡು ಒಂದು ಸಲ ಕಣ್ಣು ಹಾಕ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ.
ಸ್ಟೇಜ್ ಫಿಯರ್ ಇರಲ್ವಾ ನಿನಗೆ? ಅಷ್ಟೊಂದು ಜನ ಇರ್ತಾರಲ್ಲಪ್ಪ.
ಇರ್ತಾರೆ, ಅದು ಈಗ ಪ್ರಾಕ್ಟೀಸ್ ಆಗೋಗಿದೆ, ಅದಕ್ಕೆ ಸ್ಟೇಜ್ ಫಿಯರ್ ಮೊದಲು ಸ್ವಲ್ಪ ಇತ್ತು, ಈಗ ಇಲ್ಲ.
ನೋಡು, ನಾನು ಇಂಪಾರ್ಟೆಂಟ್ ಕ್ವಶನ್ ಕೇಳೋದೇ ಮರ್ತುಬಿಟ್ಟೆ. ನಿಂಗೆ ಎಷ್ಟು ವಯಸ್ಸು?
10
10 ವಯಸ್ಸು. ಮುಂಚೆ ಭಯ ಇತ್ತು, ಈಗಿಲ್ಲ ಅಂದರೆ ಎಷ್ಟನೇ ವಯಸ್ಸಿಗೆ ಶುರು ಮಾಡಿದೆ ನೀನು ಕಂಪೇರ್ ಮಾಡೋಕ್ಕೆ?
ಕಂಪೇರ್ ಮಾಡೋಕ್ಕೆ ಒಂದು 7ನೇ ವಯಸ್ಸಿಂದ ಶುರು ಮಾಡಿದೆ. ಆಗ ಸ್ವಲ್ಪ ಸ್ಟೇಜ್ ಫಿಯರ್ ಇತ್ತು.
ಹ್ಞೂ
ಆಮೇಲೆ 9 ಬರೋ ಹೊತ್ತಿಗೆ ಎಲ್ಲ
2 ವರ್ಷಕ್ಕೆ ಪ್ರೊಫೆಷ್ನಲ್ ಆಗಿಬಿಟ್ಟಿದ್ದೆ.
ಹಾಂ,
ಈಗಂತೂ ಫುಲ್ಲಿ ಪ್ರೊಫೆಷ್ನಲ್ ಥರೋ ಅಲ್ವಾ?
ಹೌದು ಹೌದು,
ಯಾರಾದರೂ ಏನಾರು ಹೇಳಿದ್ರೆ ಏನಿದೆ ಫಾರ್ಮ್ಯಾಟ್ ಕೊಡಿ, ನಾನು ರೆಡಿ ಮಾಡ್ಕೊಂಬಂದು ಕಂಪೇರ್ ಮಾಡ್ತೀನಿ ಅಂತ ಹೇಳ್ತೀಯ. ಅಷ್ಟು ಧೈರ್ಯ ಬಂದಿದೆ ಅಲ್ವಾ?
ಹಾಂ ಹಾಂ,
ಇದಲ್ದಿರಾ ನೀನು ಗಮಕ ಬೇರೆ ಕಲಿತೆ ಅಂತ ಹೇಳಿದೆ.
ಹೌದು
ಈಗ ನೋಡು, ಗಡಿಯಾರ ಇದೆಯಲ್ಲ ಅದು ಓಡೋಗ್ತಾ ಇದೆ. ಬೇಗ ಬೇಗ ಜಿಷ್ಣು ಜೊತೆ ಮಾತಾಡೋದು ನಿಲ್ಲಿಸ್ಬಿಟ್ಟು ಅವ್ನ ಟ್ಯಾಲೆಂಟ್ ಕೇಳಿಸ್ಬಿಡು ಅಂತ ಹೇಳ್ತಾ ಇದೆ. ಹಂಗಿದ್ದಾಗ ನೀನು ಗಮಕ ಒಂಚೂರು ಹಾಡಬೇಕಲ್ಲ ಈಗ.
ಹೌದು. ಈಗ ನಾನು ಒಂದು 4 ರಸಭಾವದ್ದು ಒಂದು 4 ಪದ್ಯ, ಒಂದು ನವರಸಗಳಿದೆ.
ಏನೇನು ರಸಭಾವ?
ಅದರಲ್ಲಿ ವೀರರಸ ಮತ್ತು ಶಾಂತರಸದ್ದು. ಅದಕ್ಕೆ ಭಾವ ಯುದ್ಧ ಭಾವ ಸ್ತುತಿಭಾವ, ವ್ಯಂಗ್ಯಭಾವ ಮತ್ತು ಮಂಗಳ ಭಾವ. ಅದಕ್ಕೆ 4 ಪದ್ಯ.
ಯಾವುದರಿಂದ ತಗೊಂಡಿದ್ಯಾ?
ಇದು ಕುಮಾರವ್ಯಾಸ ಭಾರತದ ಕರ್ಣಜನನ ಭಾಗದಿಂದ ತಗೊಂಡಿರೋದು. ಮಗುವುತನದಲ್ಲಿ ಬೊಂಬೆಯಾಟಕ್ಕೆ. ಮಗುವುತನದಲ್ಲಿ ಬೊಂಬೆಯಾಟಕ್ಕೆ ಮಗುವನೇ ತಹೆನೆಂದು ಬಂದಳು, ಗಗನ ನದಿಯಲ್ಲಿ ಮಿಂದಳು, ಉಟ್ಟಳು ಲೋಹಿತಾಂಬರವ ವಿಗಡ ಮುನಿಪನ ಮಂತ್ರವನು ನಾಲಗೆಗೆ ತಂದಳು, ರಾಗರಸದಲ್ಲಿ ಗಗನಮಣಿಯನು ನೋಡಿ ಕಣ್ಮುಚ್ಚಿದಳು ಯೋಗದಲ್ಲಿ. ಇಲ್ಲಿ ಏನು ಅಬ್ಸರ್ವ್ ಮಾಡಬೇಕು ಅಂದರೆ, ನಾವು ಗಗನ ನದಿಯಲ್ಲಿ ಮಿಂದಳು, ಇದರಲ್ಲಿ ಕುಮಾರವ್ಯಾಸ ಗಂಗೆಯನ್ನು ಗಗನ ನದಿ ಅಂತ ವರ್ಣಿಸಿದ್ದಾನೆ. ನದಿ ನೆಲದಿಂದ ಕೆಳಗಿರೋದ್ರಿಂದ ಅದನ್ನ ಕೆಳಗೆ ಹಾಡುವಂಥದ್ದು ಅದು ಇಲ್ಲಿ ತೋರಿಸಿದ್ದೀನಿ. ಮತ್ತೆ ಗಗನ ಮಣಿಯನ್ನು ನೋಡಿ ಕುಮಾರವ್ಯಾಸ ಇಲ್ಲಿ ಸೂರ್ಯನ ಗಗನಮಣಿ ಅಂತ ವರ್ಣಿಸಿದ್ದಾನೆ. ಸೂರ್ಯ ಮೇಲಿರೋದ್ರಿಂದ ಅದು ತಾರಾಸ್ಥಾಯಿಗೆ ಹೋಗ್ತಿದೆ. ಇದು ಗಮಕದ ಪ್ರಮುಖ
ಅಂಶ.
ಅಂಶ. ಪದಭಾವ ರಾಗಭಾವ ಸಮನ್ವಯ ಅಂತ ಇದಕ್ಕೆ ಹೇಳ್ತಾರೆ. ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ, ಕೃಚ್ಛ್ರಾದಿ ತಪಸ್ಸಿನ ಫಲವು, ಜ್ಯೋತಿಷ್ಠೋಮಯಾಗ ಫಲ, ಮೇದಿನಿಯ ನೊಲಿದಿತ್ತ ಫಲ, ವಸ್ತ್ರಾದಿ ಕನ್ಯಾದಾನ ಫಲಬಹುದು. ಆದರಿಸಿ ಭಾರತದೊಳ್ ಒಂದಕ್ಷರವ ಕೇಳ್ದರಿಗೆ.
ತುಂಬ ಚೆನ್ನಾಗಿ ಹಾಡ್ತೀಯ ಜಿಷ್ಣು. ಈ ಒಂದು ಮಂಗಳ ಶ್ಲೋಕ ಕೇಳಿದ್ಮೇಲೆ ಮತ್ತೆ ಏನು ಮಾತಾಡಬೇಕು ಅಂತಲೇ ಅನ್ಸಲ್ಲ, ಯಾಕಂದರೆ ಅಷ್ಟು ಧನ್ಯತಾ ಭಾವ ಬರುತ್ತೆ. ನಿನ್ನ ಈ ಪ್ರತಿಭೆ ಇನ್ನಷ್ಟು ಬೆಳಗಲಿ, ಇನ್ನಷ್ಟು ಚೆನ್ನಾಗಿ ಮುಂದುವರಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣವಾ? ನಿನ್ನ ಫ್ರೆಂಡ್ಸ್ಗೆಲ್ಲ ನಮಸ್ಕಾರ ಹೇಳ್ತೀಯಾ, ಬಾಯ್ ಹೇಳ್ತೀಯಾ?
ನಮಸ್ಕಾರ, ಜೈ ಶ್ರೀ ಕೃಷ್ಣ.
ಮಕ್ಕಳೇ, ಎಲ್ಲರೂ ಕೇಳಿದ್ರಿ ಅಲ್ಲ, ಈ ಜಿಷ್ಣುವಿನ ಪ್ರತಿಭೆಯ ಪರಿಚಯ ಆಯ್ತಲ್ಲ. ಇನ್ನೂ ಎಷ್ಟೊಂದು ಪ್ರತಿಭೆ ಇದೆ ಇವನಲ್ಲಿ, ಆದರೆ ಸಮಯ ಇಲ್ಲದೆ ಇರೋದ್ರಿಂದ ನಾವು ಇಷ್ಟಕ್ಕೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ, ಬಾಯ್.